ಗಾಯಕರು ಹೇಳಿದ್ರವರು.
ಏನ್ ಹೇಳ್ಯಾರ ಪಿಂಟೋನ?
ಅಚ್ಚಿ ಕಡೆ ನಮ್ಮ ಕಲಬುರಗಿ ಅತ್ತಿ ಬಂದಾಳ.
ಹೌದಾ?
ಕಲಬುರಗಿಯವ್ರನ್ನ ವರಿ ಹಚ್ಚು ದಗದ ನಮ್ಮದು, ಸುಮ್ಮ ಕುಂದ್ರು ದಗದ ನಿಮ್ಮದಂತೆ ಸಡ್ಡ ಹೊಡೆದವ.
ಸತ್ ಹೊಡ್ದಾರಪ್ಪ ಯಾವ ನಿಮಗ?
ಇರ್ಲಿ.
ಹೌದಾ?
ಅಯ್ಯ ಸಡ್ಡ ಹೊಡೆದ ಅಳಿಯ ಒಂದು ಮಾತು ಹೇಳೋದದ.
ಏನ್ ಹೇಳ್ತೀರಿ ಮಾತಾ?
ಅಳಿಯ ಗಣಮಕ್ಕಳ ಸಡ್ಡ ತೊಡೆಯಾಗಿಲ್ಲಪ್ಪ, ಇಲ್ಲಿ ಅದ ಇಲ್ಲಿ.
ಹೌದಾ? ಸತ್ ಎಲ್ಲಿ ಹೊಡೆದ ಗೊತ್ತಿಲ್ಲ ನಿಮ್ಮ ಮನ್ಯಾಗ.
ಅದಕ್ಕ ಇರ್ಲಿ.
ಹೌದಾ?
ಹೇಳಿದ ಅಳಿಯ ಏನತ್ತ ಕಲಬುರಗಿಯವ್ರನ್ನ ಹೊರಗೆ ಹಚ್ಚೋ ಕರ್ತವ್ಯ
ಹಾ, ನಮ್ಮದ ಅಂತ ಹೇಳ್ಯಾರ ಅವರು.
ಹೇಳೋದದ ಅಳಿಯಾಗ ಒಂದು ಮಾತ.
ಹೌದೇನ್ರಿ ವಾ?
ಇದು ವರಿಗೆ ಹಚ್ಚಿಸೋಳ ಮೇಳಲ್ಲ ಅಳಿಯ.
ರುಚಿ ಇಲ್ಲ.
ತಾಯಿಗಿಂತ ಬಂಧು ಇಲ್ಲ, ಒಪ್ಪಿಗಿಂತ ರುಚಿ ಇಲ್ಲ.
ಹೌದು.
ಜಗತ್ತದೊಳಗೆ ತಾಯಿನೇ ದೇವ್ರತ್ತ ಹೇಳ್ಯಾರ.
ಹೌದಾ? ನಿಮ್ಮ ತಾಯಿನ ದೇವರ, ನಿಮ್ಮ ಹೆಂಡ್ರ ದೇವರ ಅದಾರ.
ಅದಕ್ಕ ಇರ್ಲಿ, ಇದು ಮುಂದೆ ಮಾತಾಡೋನು.
ಹೌದು ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ಹೋದ ಪದದೊಳಗ ನಮ್ಮ ಸರಜೋಡಿ ಕಲಾವಂತರು
ಹೆಂಗ್ರಿ ಮಾತಾ? ಏನೇನ್ ಮಾತಾಡ್ಯಾರ, ಏನೇನ್ ಹಾಡ್ಯಾರ, ಹೆಂಗ್ ಜಿಗಿದಾಡ್ಯಾರ
ಎಲ್ಲ ಈಗಾಗಲೇ ನಿಮಗ್ ಗೊತ್ತೈತಿ.
ಗೊತ್ತಾಯ್ತ್ರಿ.
ಗಾಯಕರು ಹೇಳಿದ್ರವರು.
ಏನ್ ಹೇಳ್ಯಾರ ಪಿಂಟೋನ?
ಅಚ್ಚಿ ಕಡೆ ನಮ್ಮ ಕಲಬುರಗಿ ಅತ್ತಿ ಬಂದಾಳ.
ಹೌದಾ?
ಕಲಬುರಗಿಯವ್ರನ್ನ ವರಿ ಹಚ್ಚು ದಗದ ನಮ್ಮದು, ಸುಮ್ಮ ಕುಂದ್ರು ದಗದ ನಿಮ್ಮದಂತೆ ಸಡ್ಡ ಹೊಡೆದವ.
ಸತ್ ಹೊಡ್ದಾರಪ್ಪ ಯಾವ ನಿಮಗ?
ಅಲ್ಲ, ಯಾಕ ಲೇಟ್ ಆಗಿ ಬಂದು ಬೇಸುವಂತ ತಲಿ ಗರಮ ಏನ ತಿನ್ನವ್ರು.
ಅವನು ಅಯ್ಯಾನು ಗರಂ ಆಗಿಲ್ಲ. ಮನ್ಯಾಗ ನಿಮ್ ಮಗಳು ಊಟ ಹಾಕಬೇಕು ಕಳ್ಸ್ಯಾರ ಅವಂಗ.
ಅಲ್ಲಿ ಊಟ ಹಾಕ್ಲಕ್ಕ ಬಿಡಲಕ್ಕ ಹಗಲತ್ತ ಹಾಡಿಕೆ ಮಾಡಿ ಬಂದು ಇಲ್ಲಿ ಊಟ ಹಾಕಿಲ್ಲ, ಅದಕ್ಕೆ BP ಹೋಗ್ಯದ ಎಂಬತ್ರಾಗ.
ಹೌದಾ? BP ಹೋಗಿ ರೈತ ಹೋದ.
ಇರ್ಲಿ.
ಹೌದಾ?
ಅಯ್ಯ ಸಡ್ಡ ಹೊಡೆದ ಅಳಿಯ ಒಂದು ಮಾತು ಹೇಳೋದದ.
ಏನ್ ಹೇಳ್ತೀರಿ ಮಾತಾ?
ಅಳಿಯ ಗಣಮಕ್ಕಳ ಸಡ್ಡ ತೊಡೆಯಾಗಿಲ್ಲಪ್ಪ, ಇಲ್ಲಿ ಅದ ಇಲ್ಲಿ.
ಹೌದಾ? ಸತ್ ಎಲ್ಲಿ ಹೊಡೆದ ಗೊತ್ತಿಲ್ಲ ನಿಮ್ಮ ಮನ್ಯಾಗ.
ಕರೆ ಅಟ್ಟ ಹುಚ್ಚದನ ಏನ್ ಮಾಡ್ದ ಹೆಣ್ಣು ಕೊಟ್ಟು ಬಿಟ್ಟಿನಿ ಈಗ.
ಹೌದು, ಹೆಣ್ಣು ಕೊಟ್ರೆ ಮುಗಿದ ಹೋಯ್ತು ನಿಮ್ ಡ್ಯೂಟಿ.
ಹೌದಿಲ್ಲ?
ಹೌದಾ?
ಅದಕ್ಕ ಇರ್ಲಿ.
ಹೌದಾ?
ಹೇಳಿದ ಅಳಿಯ ಏನತ್ತ ಕಲಬುರಗಿಯವರು ಹೊರಗೆ ಹಚ್ಚೋ ಕರ್ತವ್ಯ.
ಹಾ, ನಮ್ಮದ ಅಂತ ಹೇಳ್ಯಾರ ಅವರು.
ಹೇಳೋದದ ಅಳಿಯಾಗ ಒಂದು ಮಾತ.
ಹೌದೇನ್ರಿ ವಾ?
ಇದು ವರಿಗೆ ಹಚ್ಚಿಸೋಳ ಮೇಳಲ್ಲ ಅಳಿಯ.
ಹಾ, ಬ್ಯಾರೆದವ್ರಿಗೆ ಸಡ್ ಹೊಡ್ರಿ, ಬ್ಯಾರೆಯವ್ರಿಗೆ ಹೇಳ್ಕರ ನಾವ್ ಅಂತಾರ ಅಲ್ಲ.
ಯಾಕಪ್ಪ ಅಂತ ಕೇಳಿದ್ರ, ಈ ಡಾಮ್ರಾಟ ನಮ್ಮೊಂದು ಮಾಡ್ಲಕ್ ಹೋಗಬೇಡ್ರಿ ನೀವು.
ಹಾ, ಏನ್ರಿಪ್ಪ? ಬ್ಯಾರ್ಯಾರ ಮುಂದೆ ಮಾಡಿದ್ನೆಲ್ಲ ಆಟ.
ಹೌದಿಲ್ಲ? ಹೊರಗೆ ಯಾಕಪ್ಪ ಅಂತ ಕೇಳಿದ್ರ, ಆ ಮುಂಜಾನೆ ಇಲ್ಲಿ ಲೇಟ್ ಆಗಿ ಬಂದೇವಿ.
ಯಾಕ್ರಿವಾ? ಹೌದು.
ಆ ಆರಕ್ಕ ಮಂಗಳಾರತಿ ಅಂದ್ರ ಹುಲಿಜಂತಿ ಗ್ರಾಮದವ್ರು ಹೊರಗೆ ಹಚ್ಚಿ ಬಿಡ್ತಾರ ಮತ್ತ ನೀವು.
ಅಡ ಮೊದಲೇ
ಇದು ನಿಮಗ ಮೊದಲ ತಲೆಯಾಗ ನೆನಪಿರ್ಲಿ.
ಹಾ ಹಾ ಇರ್ಲಿ.
ಅದಕ್ಕ ಇರ್ಲಿ ಅಣ್ಣ, ಬಹಳೇನು ಮಾತಾಡುವಂತ ಮಾತಿಲ್ಲ.
ಹೌದ್ ಹೌದು.
ಕಮಿಟಿಯವರು ಒಂದು ವಿಷಯ ಇಟ್ಟಾರ ಬಹಳ ಚಂದ.
ಏನ್ ವಿಷಯ ಇಟ್ಟಾರಿವ?
ಜಗತ್ತದೊಳಗ ಕೂಡಿಸುವುದು ಶ್ರೇಷ್ಠ ಐತೇನ ಅಥವಾ ಅಗಲಿಸುವುದು ಶ್ರೇಷ್ಠ ಅಂತ ಹೇಳಿ
ಹಾ ಹಾ ಸಂವಾದ ರೂಪನೇ ಇಟ್ಟಾರ ಹಿರಿಯರು.
ವಿಷಯಗಳನ್ನ ಇಟ್ಟಾರ. ಬಹಳ ಚಂದ ವಿಷಯ ನಡೀತಾವು.
ಹೌದು ಹೌದು.
ನಮ್ಮ ಸರ್ಜೋಡಿ ಕಲಾವಂತರು ನಮ್ಮ ರೇವಣ ಸಿದ್ದಣ್ಣವ್ರು ಯಾವ್ದು ಹಿಡ್ಕೊಂಡಾರ?
ಹಾ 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 ಯಾವ್ದು ಹಿಡ್ಕೊಂಡಾರ?
ಜಗತ್ತದೊಳಗ ಕೂಡಿಸುವುದೇ ಶ್ರೇಷ್ಠ ಐತಿ, ಕೂಡಿಸುವುದೇ ಇರ್ಲಿ ಅಂತ ಹೇಳಿ
ಹಾ ಹಾ ಹೋಗ್ಯಾರ್ರಿ ಪಾಲ ಹಿಡ್ಕೊಂಡು.
ಕೂಡ್ಸುದು ಪಾರ್ಟಿ ಹಿಡ್ಕೊಂಡಾರ.
ಹೌದ್ ಹೌದಲ್ಲ.
ಇಲ್ಲಿ ಹೆಂಗದತ್ತಿ ನಾನು
ಹೆಂಗಂದ್ರಿ ಇದು?
ರೇವಣ ಸಿದ್ಧ ಅನ್ನ ಅದಾನ ಬರಬರಿ ಅದ.
ಆ ಬರಬರಿ ಅದ.
ಕರೆ ನೀವೇ ದೊಡ್ಡವರ ಪಾಲ ಮಾಡ್ಕೊಂಡ್ರೆ ಹೆಂಗಿದು?
ಹಾ
ಸಣ್ಣವ್ರಿಗೆ ಬಿಡ್ಬೇಕಲ್ಲ ನೀವು.
ದೊಡ್ಡವರಾಗಿ ಪಾಲ ಮಾಡ್ಬೇಕು, ಸಣ್ಣರ ಪಾಲ ಹಿಡಿದ ಬಳಕ ದೊಡ್ಡವಂಗ ಬರ್ಬೇಕು. ಯಾಕ್ರಿ ಹಿರಿಯರ ಪದ್ಧತಿ ಇದು.
ಇರ್ಲಿ, ಅವ್ರ ಪಾಲ ಯಾಕಪ್ಪ ಅದಕ್ಕೆ ಕಮಿಟಿಯವ್ರ ವಿಷಯ ಇಟ್ಟಾರ.
ಇರ್ಲಿ ಬರಬರ ಅವ್ರ ಮಾತ.
ರೇವಣ ಸಿದ್ದನ್ನ ಜಗತ್ತದೊಳಗ್ ಕೂಡ್ಸುದೇ ಶ್ರೇಷ್ಠ ಅದತ್ತ ಹೇಳಿ ಕೂಡ್ಸುದು ವಿಷಯ ಹಿಡ್ಕೊಂಡಾರ.
ಹಾ ಹಾ ಹಿಡ್ದಾರ. ಹಾ ಹಾ ಹಿಡ್ದಾರ್ರಿವ. ಹೌದು.
ಜಗತ್ತದೊಳಗ ತಮ್ಮ ಕೂಡಿಸುದಕ್ಕಿಂತನೂ ಅಗಲುದೇ ಬಹಳ ಶ್ರೇಷ್ಠ ಅದ.
ಏನ್ರಿವ? ಹಾ ಹಾ ಹೌದಾ? ಅಗಲೋದ ಬಹಳ ಶ್ರೇಷ್ಠ. ಅದ ಹೆಂಗ್ರಿವ ಹೇಳ್ಬೇಕಾಗ್ಯದಲ್ಲ.
ಹೇಳಬೇಕಾಗೈತಿ. ವಿಷಯ ಮಾತಾಡಿದ ತಮ್ಮ ಧರ್ಮಕ್ಕೆ ಧಕ್ಕಿ ಬಂದಿರಬಾರ್ದು, ಕುಲಕ್ಕೂ ಕುಂದ ಬಂದಿರಬಾರ್ದು.
ಜಾಡಿಗೆ ಬಟ್ಟ ಬಂದಿರಬಾರ್ದು.
ಕುಂತಾರ ತಮ್ಮ ಏನಪ್ಪಾ ಅದಕ್ಕೆ ಕೇಳಿದ್ರ
ಕುತ್ತಂತ ದೈವದರ ಮಾತು ಕೇಳ ಹೌದ್ ಹೌದ್ ಅಂತ ಚಪ್ಪಲಿ ಹೊಡೆದಿರ್ಬೇಕು.
ಹೌದಿಲ್ಲ.
ಹಾ ತಾಳಿ.
ಇವತ್ತಿನ ದಿವಸ ತಮ್ಮ ಯಾಕಪ್ಪ ಅಂತ ಕೇಳಿದ್ರ ಹುಲಜಂತಿ ಗ್ರಾಮಪ್ಪ ಅಂತಂದ್ರ ಇದೊಂದು ದೊಡ್ಡ ಮಟ್ಟ ಮನಿ ಅದ.
ಹೌದು. ಹಾ ಹಾ ಮೂಲ ಮಟ್ಟ ಬಂದ್ರಪ್ಪ ಜಾಗ್ರತ ಪುರ ಅನ್ಸ್ಕೊಂಡದ ಮೊದಲ ಸ್ಥಾನ
ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರೆ ಏನೇ ಮಾತಾಡ್ಬೇಕಾಗಿತ್ತು, ಏನೇ ಹಾಡ್ಬೇಕಾಗಿತ್ತಪ್ಪ ಅಂತಂದ್ರ ಹಾಡೋರ್ ಬಲ್ಲಿ ಮಾತಾಡೋ ಬಲ್ಲಿ ಬಾಳ ಅಂದ್ರ ಬಾಳ ಅಂದ್ರ ಮೈ ತುಂಬ ಕನ್ಬೇಕಾಗ್ಯದ ಇವತ್ತಿನ ದಿವಸ.
ಬಾಳ. ಹೌದಾ? ಇವತ್ತಿನ ದಿವಸ ಈ ಜಾಗಕ್ಕೆ ಬಂದ್ರ ಮೈ ತುಂಬ ಕಣ್ಣಿದ್ದಾಗ ನಾ ಪಾರಾಗಿ ಹೊಕ್ಕೇವ ಇಲ್ಲಿ.
ಇರ್ಲಿ ಕಾಕೋರ ಬಂದು ಹೇಳಿದ್ರು ಮೊದಲನೇ ಸಂದಿಗೆ ಇನ್ನೇ ದಿಮ್ಮೆ ಇಟ್ಟಿದ್ದಿಲ್ಲ ನಾವು.
ಏನ್ರಿವಾ? ಹೌದೇನ್ ಹೇಳಿದ್ರು?
ಏನ್ ಹೇಳಿದ್ರು, ನೀವು ಎಲ್ಲಾ ಕಡೆ ಹಾಡಿಕೆ ಮಾಡ್ರಿ ಕರೆ ಇಲ್ಲಿ ಇಲ್ಲಿ ಬಹಳ ಅದ ಕಠಿಣ ದಾಟದಂದ್ರ ಅವ್ರು.
ಏನ್ರಿವಾ? ಬರಬರ ಹೇಳ್ಯಾರ.
ಇರ್ಲಿ ಅವ್ರನ್ನ ಹಾಡ ಹಾಡಿದ್ರು ನೀವು ಎಲ್ಲಾರು ಕೇಳಿರಿ.
ಏನ್ ಹಾಡ ಹಾಡ್ಯಾರಿವಾ?
ಹುಟ್ಟಿದ ಊರಿಗೆ ಹೋದಾರ ಕಟ್ಟಿ ಬಡಿತಾರ.
ಹುಟ್ಟಿದ ಊರಿಗೆ ಹೋದರ ಕಟ್ಟಿ ಬರ್ತಾರೆ. ಯಾರು ಬರ್ತಾರ ಗುಳ ಇವ್ರನ್ನ?
ಇಲ್ಲ ಅಳಿಯ ಒಂದು ಮಾತು ಹೇಳೋದದ.
ಅದ್ಯಾಗೇನು ಮಾತ್ರಿವಾ?
ಅಳಿಯ ಇವು ಏನ ಹಾಡದ ನೋಡು,
ಡಾಂಬ್ರಿ ಕಾಟ ಹಾಡೋದು ಅದ ನೋಡು.
ಅಲ್ಲ ಅವ ಜಾಗ ಬ್ಯಾರೆ ಅದ ಹಾಡು, ಕರೆ ಈ ಜಾಗ ಅಲ್ಲದ ಹಾಡೋದು.
ಹೌದ್ ಹೌದಲ್ಲ.
ಯಾಕಪ್ಪ ಅಂತ ಕೇಳಿದ್ರ ಇದು ಹೂ ಮಾರೋ ಜಾಗದ ಹುಲಿಜಂತಿಪ್ಪ ಅಂತಂದ್ರ
ಯಾಕ್ರಿವಾ? ಹೂ ಮಾರುವಂತ ಜಾಗ ಅದ.
ನಾವು ನಿಮ್ಮ ಹತ್ರ ಬಂದು ಜಾನಪದ ಹಾಡಿ ಹುಲ್ಲು ಮಾರುವಂತ ಕೆಲಸ ಇಲ್ಲೇ ಇರಬಾರದು.
ಆಗಿರ್ಬಾರ್ದು. ನಿಮ್ಮ ಬಾಯಿಲ ನೀವ್ ಹೇಳ್ತೀರಿ ಜಾಗ ಬಹಳ ದೊಡ್ಡದಂತ ಹೇಳ್ತೀರಿ, ಆದ್ರ ಜಾನಪದ ಹಾಡ್ತೀರಿ ಯಾಕ್ರಪ್ಪ?
ಹಂಗಿಲ್ಲ ಅಳಿಯ, ನಿನಗೊಂದು ಮಾತು ಹೇಳೋದು ಅತ್ತಿ ಅಂದಿ ಅತ್ತಿ ಹೇಳಿ ಅಳಿಯಾಗ ಬುದ್ಧಿ ಮಾತು ಹೇಳೋದದ ಕರೆ.
ಹಾ
ದಯವಿಟ್ಟು ಇಲ್ಲಿ ಯಾಕಪ್ಪ ಅದಕ್ಕೆ ಈ ಜಾಗದಾಗ ನೀ ಜಾನಪದ ಹಾಡ್ಲಕ್ ಹೋಗಬೇಡ.
ಹೌದು
ಇಲ್ಲಿ ಸೋಬೆನು ತಂದು ಕೊಡೋದಿಲ್ಲ, ಈ ಜಾನಪದ ಹಾಡುವಂತ ಊರು ಇದು ಅಲ್ಲ.
ಅಲ್ರಿವ.
ಯಾಕಪ್ಪ ಅದಕ್ಕೆ ಅಂದ್ರೆ ಇದೇ ನನ್ನಪ್ಪ ಮನ್ಯ ಮಾಳಿಂಗರಾಯ ಅರಸು ದೀಪಾವಳಿಗೆ ಸಾಕ್ಷಾತ್ ಶಿವ ಪಾರ್ವತಿನ ದರಿಗಿಳಿಸಿ ಮುಂಡ ಸುಮ ಸುತ್ತ ಹೋಗ್ತಾನ.
ಆಹಾ ಹೌದಾ? ಅಂತ ಜಾಗಕ್ಕೆ ನಾವು ಬಂದು ಹಾಡ್ಲಕ್ ಹೋದಂದ್ರ ನಮ್ದು ಪೂರ್ವ ಜನ್ಮದ ಪುಣ್ಯದ ಫಲ ಐತಿ.
ಪುಣ್ಯದ ಫಲ ಆದಪ್ಪ ಅಂತಂದ್ರ ನಾವಿಲ್ಲಿ ಬಂದು ಕಚಿಬಿಜಿ ವ್ಯವಹಾರ ಮಾಡಬಾರ್ದಾಗ್ಯದ ಇಲ್ಲಿ.
ಏ ಬರಬರ ಅಲ್ಲ ಮಾತು.
ದಯವಿಟ್ಟು ಯಾಕಪ್ಪ ಅದಕ್ಕೆ ಮಾಳಿಂಗರಾಯ ಎಂತ ಪವಾಡ ಮಾಡ್ಯಾನ, ಬೀರದೇವ್ರು ಎಂತ ಪವಾಡ ಮಾಡ್ಯಾನ, ಅವರ ಲೀಲೆಗಳನ್ನ ಹೇಳಂದವು.
ಹೌದು
ಇಂತ ಹಾಡು ಹೇಳಕ್ರೆ ಜಾನಪದ ಹಾಡು ಜಾಗ ಬೇರೆ ಅದಾವು, ಬೇರೆ ಜಾಗದವು ಜಾನಪದ ಹಾಡ್ತೀವಿ ಕರೆ.
ಹೌದಾ? ಹೌದು
ಇದು ದಯವಿಟ್ಟು ಹಾಡ್ಬೇಡತ್ತೆ ಅಳಿಯಾಗ ನಮ್ದೊಂದು ಈ ಕಡೆದೊಂದು ಮಾತೈತಿ.
ಹೌದು.
ಏ ಇರ್ಲಿ ಅತ್ತಿ ನಾ ಹಾಡವನೇ ಅಂದಿಪ್ಪ ಅಂತಂದ್ರ
ಆಹಾ ಮುಂದಿನ ಸಂಧಿಗೆ ಮತ್ತೆ ಹಿರಿಯರು ಏನ್ ಹೇಳ್ತಾರ ಹಂಗ ಹೋಗ್ಬೇಕಾಕದ.
ಹಂಗ ಹೋಗ್ಬೇಕಾಕೈತಿ.
ಹೌದು
ಇರ್ಲಿ ಅನ್ನ ಬಹಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದಾ?
ಇನ್ನು ಹೆಂಗಪ್ಪ ಅಂತ ಕೇಳಿದ್ರ ಜಗತ್ತದೊಳಗ ಅಗಲುದು ಹೆಂಗ ಶ್ರೇಷ್ಠ ಅದ ಹೇಳ್ಬೇಕಯ್ಯ.
ಹೆಂಗ್ರಿವ? ಅದೇ ಹೆಂಗ್ರಿವ?
ಅನ್ನ ಹುಟ್ಟಿದೊಮ್ಮೆ ಬೀಳ್ಬೇಕಯ್ಯದ, ಕಟ್ಟಿದೊಮ್ಮೆ ಹುಟ್ಟಿದೊಮ್ಮೆ ಸಾಯ್ಬೇಕಯ್ಯದ, ಕಟ್ಟಿದೊಮ್ಮೆ
ಹಾ ಆಹಾ ಬೀಳಬೇಕಾಗ್ಯದ.
ಇದು ಬೀಳ್ಬೇಕು ಸಾಯ್ಬೇಕಪ್ಪ ಅಂತಂದ್ರ ಅಗಲೇಬೇಕಯ್ಯ.
ಹೌದು, ಅದು ನಮ್ಮ ಹಣ್ಣಿ ಬರ್ದಾದ ಅದು.
ಇನ್ನು ಹೆಂಗಪ್ಪ ಅಂತ ಕೇಳಿದ್ರ ಹಾಲ ಮತ್ತ ಸಿದ್ಧಾರ್ಥಿಗೆ ವಿಷಯ ಯಾರ ಅಗಲಿ ಭೂಮಿ ಮ್ಯಾಲ ಕರ್ತಲಿ ಏನಪ್ಪಾ ಅಂತ ಕೇಳಿದ್ರ ಕಲಿಯುಗದಾಗ ಹೆಸರು ಹುಷಾರದ ಹೇಳ್ಬೇಕಾಗೈತಿ.
ಹೆಂಗ್ರಿವ? ಹೌದು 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 ಹೇಳ್ಬೇಕಾಗ್ಯದ್ರಿವ.
ಯಾವ ನನ್ನಪ್ಪ ಯೋಗಿನ ಅಮೋಘ ಸಿದ್ಧ
ಹಾ ನನ್ನಪ್ಪ ಇವಾಗಿನ ಅಮ್ಮಾಗ ಸಿದ್ಧ.
ನಡಹಟ್ಟಿ ನಾಗರಾಯ ಮಗಳು ಯಾರು?
ಹಾ
ಪದ್ಮಾವತಿಗೆ ಮದುವೆಯಾದ.
ಹಾ ಪದ್ಮಾವತಿ ಮದುವೆ ಆಗಲ್ಲ.
ಕರೆ ಕೈಲಾಸದೊಳಗಿದ್ದಾಗ ಮಾತು ಕೊಟ್ಟಿದ್ದ.
ಏನತ್ತ?
ಏನತ್ತ ಮಾತು ಕೊಟ್ಟಿದ?
ಏನ್ರಿವ?
ಕೈಲಾಸದೊಳಗಿದ್ದಾಗ ಮೊದಲು ಬಾಳಕವತಿ ಧರಣಿಗೆ ಬಂದ ಮ್ಯಾಲ ಮಾನವರ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ನಡಹಟ್ಟಿ ನಾಗರೇಗೌಡ ಮಗಳು ಪದ್ಮಾವತಿ.
ಹಾ ಹೌದ್ ಹೌದಲ್ಲ.
ಕೈಲಾಸದೊಳಗ ಬಾಳಕವತಿಯಾಗಿದ್ದಾಗ ಮಾತು ಕೊಟ್ಟಿದ ಕರೆಯಲ್ಲಿ ಮಾತು ಕೊಡಬೇಕಾದ್ರೆ ಒಂದು ಮಾತು ಅಲ್ಲಿ.
ಹೌದಾ? ಏನ ಮಾತಾಗಿದ್ರವ ಅಲ್ಲಿ?
ಯಾವ ಪಾರ್ವತದೇವಿ ಮಗನ ಭಕ್ತಿ ಪರೀಕ್ಷೆ ಮಾಡುವ ಸಲುವಾಗಿ ಸುಂದರವಾದ ಬಾಳಕವತಿನ ತಯಾರು ಮಾಡಿಬಿಟ್ಟು ಎಲ್ಲಿ ಅಮೋಘಸಿದ್ಧನ ಮುಂದೆ ನರ್ತನೆ ಮಾಡ್ಲಕ್ಕ.
ಹೌದ್ ಹೌದು ಹೌದ್ ಹೌದು.
ಅವಾಗ ಹೋಗಿ ಏನ ಮಾಡಿದ್ರು ಬಾಳಕವತಿ ಅಂಶದ ಮುತ್ತಿನ ಮುಂದೆ ನಿಂತು ನರ್ತನೆ ಮಾಡ್ಲಕ್ಕ ಕರೆ ಆಕಿನ ರೂಪ ಲಾವಣ್ಯ ಚಂದ ಇದ್ದ ಕರೆ ಅಮೋಘಸಿದ್ಧ ಆಕಿನ ಮೇಲೆ ಮನಸ್ಸು ಮಾಡ್ಲಿಲ್ಲ.
ಏನ್ ಮಾಡ್ತಾಳ್ರಿವ? ಹೌದು ಹೌದು. ಗುರುವಿನ ಭಕ್ತಿಯೊಳಗೆ ಮುನಿಗ್ ಹೋಗಿದ್ದಾವ.
ಹೇಳ್ತಾನ ಅಮೋಘಸಿದ್ಧ ಬಾಳಕವತ್ತಿಗೆ, ತಾಯಿ ಯಾವ ರೀತಿ ನೀನ್ ನನ್ನ ದಾರಿಗಡ್ಡಗಟ್ಲಕ್ಕ ಏನ್ ಕಾರಣ ಅದಂದಗಳೇನ?
ಏನತ್ತ? ಹೌದು.
ಬಾಳಕವತಿ ಹೇಳ್ತಾ, ನಿನ್ನ ಮ್ಯಾಲಿನಂದ ಮನಸ್ಸಯ್ಯದ, ನೀ ನನಗ ಮದುವೆ ಅಕ್ಕಿನತ್ತೆ ಮಾತು ಕೊಟ್ರ ದಾರಿ ಬಿಡ್ತಾ, ಇಲ್ಲ ಅಂದ್ರ ದಾರಿ ಬಿಡುದಿಲ್ಲತ್ತೆ ಬಾಳಕವತಿ ಹೇಳಿದ್ರು.
ಏನತ್ತ? ಇಲ್ಲಂದ್ರ ಅವಾಗ
ಅಂಶದ ಮತ್ತೆ ಕೊಟ್ಟನ ಮಾತ ಕೈಲಾಸದೊಳಗ ನೋಡು, ಈಗ ಗುರುವಿನ ಸೇವೆ ಮಾಡ್ಲತ್ತೀನಿ, ಗುರುವಿನ ಸೇವೆದೊಳಗ ತಲ್ಲೀನಾಗಿನಿ, ಈಗ ನಾ ಮದುವೆ ಆಗಕ ಬರಲ್ಲ.
ಏನತ್ತ? ಹೌದ್ ಹೌದ.
ನಿನಗ ನಾ ಮದುವೆ ಆಗ್ಬೇಕಾಗಿತ್ತಪ್ಪ ಅಂತಂದ್ರ ಮುಂದ ಕರ್ತಲಿ ಮಾನವ್ರ ಉದ್ಧಾರ ಮಾಡಕ್ ನಾ ಬರ್ತೀನಿ, ಮಾನವ್ರ ಹೊಟ್ಟಿಲ ನಡಟ್ಟಿ ನಾಗರಗೌಡ ಮಗಳ ಪದ್ಮಾವತಿಯಾಗಿ ಹುಟ್ಟಿ ಬಾ, ನಾ ಹೆಣ್ಣು ಕೇಳಕ್ ಬರ್ತೀನಿ.
ಏನ್ ಮಾಡ್ಬೇಕು? ಹೌದಾ? ಹಾ,
ಅವಾಗ ನೀ ನನ್ನ ಕೋನ ಹಿಡಿದಪ್ಪ ಅಂತಂದ್ರ ನನ್ನ ನಿನ್ನ ಮದುವೆ ನನ್ನ ಕೈ ಒಳಗಿರ್ತಕ್ಕಂತ ಬೆತ್ತ ಜೋಡಿ ಮದುವೆ ಕೈಲಾಸದೊಳಗ ಅಮೋಕ್ಷದಾಗ ಬಾಳಕೊತ್ತಿಗೆ ಮಾತಾಗಿತ್ತು.
ಇಲ್ಲಿಕಂದ್ರ ಆಗಿತ್ರಿವ.
ಅದ್ರ ಪ್ರಕಾರ ಏನಾಯ್ತು?
ಏನಾಯ್ತ್ರಿವ?
ಹೋತಾಶುದ್ಧ ಅಮೋಘಸಿದ್ಧ ಹೆಣ ಕೇಳಕ್ ಹೋದ ಟೈಮ್ದಾಗ ಕೋನ ಹಿಡಿಲಿಲ್ಲ.
ಹಾ,
ಅವಾಗ ಏನಾಯ್ತಪ್ಪ ಅಂತ ಕೇಳಿದ್ರೆ ಬೆತ್ತದ ಜೋಡಿ ಮದುವೆ ಆಯ್ತು.
ಆಯ್ತ್ರಿವ.
ಕೂನ ಹಿಡಿಲಾರ ಬಟ್ಟೆಗೆ ಏನ ಮಾಡಿದ?
ಏನ್ ಮಾಡಿದ್ರಿವ?
ಅಮೋಘಸಿದ್ಧ ಇರ್ತಿದ್ದ ಮೊಮ್ಮೆಟ್ಟು ಗುಡದಾಗ ತಾಯಿ ಇರ್ತಿದ್ದ ಪದಮೊಯ್ಯಲ್ಲಿ
ಅರಕೆರೆ ಅರಮನೆ ಒಳಗ.
ರಕ್ತದ ಮನಿ ಒಳಗ.
ಹೌದ್ ಹೌದು.
ಖರೆ ಇವ್ರು ಇಲ್ಲೇನು ಕೂಡ್ಯಾರೇನ ಅಗಲೇರತ್ತಿ ನೀನು?
ಏ ಆಗ್ಲಾರಲ್ರಿವ ಅಲ್ಲಿ.
ಅವ್ರ ಅಗಲಿದ್ರು ಸಹಿತ ತಮ್ಮ ಅವ್ರಿಬ್ರು ಕೂಡಲಾರನೆ 4 ಮಂದಿದಿಂದ 21 21 101 ಮಂದಿ, 101 ಮಂದಿದಿಂದ 1700 ನೆವಕೋಟಿ ಸಿದ್ಧರು ಹುಟ್ಟಿ ಬಂದಾರ.
ಆಹಾ, ಆಹಾ,
ಇದು ಅಗಲಿಂದನೇ ಇಟ್ಟ ಮಂದಿ ಹುಟ್ಟಿ ಬಂದಾರ.
ಹೌದು ಹೌದು.
ಈ ಸದ್ದ ಈಗಿನ ಕಲಿಯುಗದೊಳಗ
ಈ ಸದ್ದ ಈಗಿನ ಕಲಿಯುಗದಾಗ
ಕೂಡೇ ಇದ್ರು ಸಹಿತ ಮಕ್ಕಳಾಗ್ಯಲ್ಲ, ಎಷ್ಟು ದೇವ್ರಿಗೆ ಹರಕೆ ಹೊತ್ತರು ಸಹಿತ.
ಆ 12 ಹರಕೆ ಹೋದ್ರ ಮಕ್ಕಳಾಗ ಎಲ್ಲ ಗುಸ್ನ.
ಯಾಕಪ್ಪ ಅಂತ ಕೇಳಿದ್ರ ಅಮೋಘ ಸಿದ್ಧ ಮತ್ತು ಪದ್ಮಾವತಿ ಅಗಲೇ ಇದ್ರು ಸಹಿತ ಸಾವಿರದ ಹೆಂಗಪ್ಪ ಅದಕ್ಕೆ ಅವ್ರ ಮಕ್ಕಳು ಮೊಮ್ಮಕ್ಕಳು ಅಂಶಾವಳಿ ಬೆಳೆದಾದ.
ಹೌದು
ಇದು ಅಗಲದಿಂದನೇ ಆಗ್ಯಾದ.
ಹೌದು ಹೌದು
ಜಗತ್ತದೊಳಗ ಕೂಡುದಕ್ಕಿಂತ ಅಗಲದೆ ಬಹಳ ಶ್ರೇಷ್ಠ ಅದ, ಅಗಲೋದು ಬಹಳ ಮಹತ್ವದ ಅಂತಕ್ಕಂತ ಮಾತನ್ನ ಹೇಳಿ ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ ಅನ್ನ.
ಹೌದು ಹೇಳುತ್ತಾ ಮುಂದಿನ ಸಂಜೆಗೆ ನಮ್ಮ ಮನ ಕೂಡ್ಸಿದ ಹೆಂಗ ಬೆಳೆಸ್ತಾನ ಬೆಳೆಸ್ತಾರ್ರಿವ,
ಹಂಗ ನಾವು ಅದರ ಪ್ರಕಾರ ಅಗಲಿಸೋದು ಬೆಳೆಸ್ಕೊತ ಹೋಗುಣ ಅಂತಕ್ಕಂತ ಮಾತನ್ನ ಹೇಳಿ ಮತ್ತೆ ಮೋಕ್ಷದಾಗ ತಾಯಿ ಪಾರ್ವತ ದೇವಿ ಯಾವ ರೀತಿಯಿಂದ ಕಾಡ್ತಾಳ, ಹುಳ ಮುಟ್ಟದು ಹೆಂಗ ಬೇಡ್ತಾಳ, ಅಮೋಘ ಸಿದ್ಧ ಆಟ ತಾಯಿ ಕಾಳಿದ್ರ ಸಹಿತ ಗುರುವಿನ ಸೇವೆ ಹೆಂಗ ಮಾಡ್ತಾನಂತ ಹೇಳಿ ನಾಲ್ಕು ನೋಡಿ ಚಾಲ್ ಹಾಡಿ ಎತ್ತ ಪ್ರಕಾರ ಪಾಳೆ ಕೊಡೋಣ.
ನಾವು ಹೋಗ್ಬೇಕಾಕದ ಹೇಳುತ್ತಾ. ಹೌದು ಹೌದು ಹೇಳುತ್ತಾ. ಹೌದ್ ಹೌದು.